ಯಾವುದೇ ಕಾರಣಕ್ಕೂ ಕೆಐಎಡಿಬಿಗೆ ಭೂಮಿಯನ್ನು ಬಿಡುವ ಪ್ರಶ್ನೆಯೇ ಇಲ್ಲ: ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯ ಮೇಲೂರು ಮಂಜುನಾಥ್. ಭೂಮಿಯೊಂದಿಗೆ ರೈತರು ಅವಿನಾಭಾವ ಸಂಬಂಧ ಹೊಂದಿದ್ದು, ಭೂಮಿಯನ್ನು ಬಿಟ್ಟು ಬದುಕುವುದು ಕಷ್ಟ. ಭೂಮಿ ಇಲ್ಲದೆ ರೈತರ ಬದುಕನ್ನು ಊಹಿಸಿಕೊಳ್ಳುವುದು ಕೂಡ ಕಷ್ಟಕರವಾಗಿದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಕೆಐಎಡಿಬಿಗೆ ಭೂಮಿಯನ್ನು ಬಿಡುವ ಪ್ರಶ್ನೆಯೇ ಇಲ್ಲ ಎಂದು ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯ ಮೇಲೂರು ಮಂಜುನಾಥ್ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯಲ್ಲಿನ 13 ಗ್ರಾಮಗಳ 2823 ಎಕರೆಯಷ್ಟು ಫಲವತ್ತಾದ ಭೂಮಿಯನ್ನು ಕೈಗಾರಿಕೆಗಳ ಸ್ಥಾಪನೆಗಾಗಿ ಸ್ವಾಧೀನಪಡಿಸಿಕೊಳ್ಳುವುದನ್ನು ವಿರೋಧಿಸಿ ನಡೆಯುತ್ತಿರುವ ರೈತರ ಹೋರಾಟಕ್ಕೆ ದಲಿತ ಸಂಘಟನೆಗಳು ಕೂಡ ಕೈಜೋಡಿಸಿದ್ದು ಬೆಂಬಲ ಘೋಷಿಸಿವೆ. ಶಿಡ್ಲಘಟ್ಟದ ಪ್ರವಾಸಿ ಮಂದಿರದಲ್ಲಿ ನಡೆದ ಕೆಐಎಡಿಬಿಯ ಜಮೀನು ಸ್ವಾಧೀನವನ್ನು ವಿರೋಧಿಸಿ ನಡೆದ ರೈತರ ಹೋರಾಟದ ಸಭೆಯಲ್ಲಿ ದಲಿತ ಸಂಘಟನೆಗಳು ಬೆಂಬಲ ಘೋಷಿಸಿದವು. ಈ ವೇಳೆ ಮಾತನಾಡಿದ ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯ ಮೇಲೂರು ಮಂಜುನಾಥ್, ನಾವು ಕೈಗಾರಿಕೆಗಳ ಸ್ಥಾಪನೆಯ ವಿರೋಧಿಗಳಲ್ಲ, ಆದರೆ ಫಲವತ್ತಾದ ಭೂಮಿಯನ್ನು ಕೈಗಾರಿಕೆಗಳಿಗೆ ಸ್ವಾಧೀನಪಡಿಸಿಕೊಳ್ಳುವುದನ್ನು ತೀವ್ರವಾಗಿ ವಿರೋಧಿಸುತ್ತೇವೆ ಎಂದರು. ನಮ್ಮ ದಲಿತರ ಉದ್ದೇಶ, ಹೋರಾಟ, ಸಂಘಟನೆ ಎಲ್ಲವೂ ಭೂಮಿಯ ಸುತ್ತಲೂ ಇದೆ. ಹೆಂಡ ಬೇಡ, ಭೂಮಿ ಬೇಕು ಎನ್ನುವ ಅಂಶವೇ ನಮ್ಮೆಲ್ಲ ದಲಿತ ಸಂಘಟನೆಗಳ ಮೂಲ ಉದ್ದೇಶವಾಗಿದ್ದು, ವಿವಿಧ ಹಂತಗಳಲ್ಲಿ ಹೋರಾಟ ನಡೆದಿದೆ. ನಿರಂತರವಾಗಿಯೂ ಇದೆ ಎಂದು ಹೇಳಿದರು. ಹೊಲ, ಗದ್ದೆ, ತೋಟಗಳೊಂದಿಗೆ ರೈತನ ಅವಿನಾಭಾವ ಸಂಬಂಧ ಹೊಂದಿದ್ದು, ಅದನ್ನು ಬಿಟ್ಟು ಬದುಕುವುದು ಗೊತ್ತಿಲ್ಲ, ಸಾಧ್ಯವೂ ಇಲ್ಲ. ಹಾಗಾಗಿ ಕೆಐಎಡಿಬಿಯು ಕೈಗಾರಿಕೆಗಳ ಸ್ಥಾಪನೆಗಾಗಿ ಜಮೀನು ಸ್ವಾಧೀನಪಡಿಸಿಕೊಳ್ಳುವುದನ್ನು ಕೂಡಲೇ ಕೈಬಿಡಬೇಕೆಂದು ಆಗ್ರಹಿಸಿದರು. ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಎನ್ಎ ವೆಂಕಟೇಶ್, ಕೆಐಎಡಿಬಿಯ ಭೂ ಹೋರಾಟ ಸಮಿತಿಯ ಅಧ್ಯಕ್ಷ ಹಿರೇಬಲ್ಲ ಕೃಷ್ಣಪ್ಪ, ಮುಖಂಡರಾದ ಮುತ್ತೂರು ವೆಂಕಟೇಶ್, ನಾಗನರಸಿಂಹ, ನಡಿಪಿನಾಯಕನಹಳ್ಳಿ ಎನ್ಎಂ ಅಜಿತ್ ಕುಮಾರ್, ಹೊಂಬೇಗೌಡ ಸೇರಿದಂತೆ ಇನ್ನಿತರರು ಸಭೆಯಲ್ಲಿ ಹಾಜರಿದ್ದರು.
ತಾಲೂಕು ಜಂಗಮಕೋಟೆ ಹೋಬಳಿ ಏನಿದೆ, ಅಲ್ಲಿ ಸುಮಾರು 13 ಗ್ರಾಮಗಳ ರೈತರ ಜಮೀನು 2823 ಎಕರೆ ಇವತ್ತು ಕೆಐಡಿಬಿಯವರ ಸರ್ಕಾರದ ವತಿಯಿಂದ ತಗೊಂತಾವ್ರೆ ಅಂತಂತೇಳಿ ಇವತ್ತು ಅನೇಕ ಹೋರಾಟಗಳು ರೈತರು ಮಾಡ್ತಾ ಇದ್ದಾರೆ. ಅಲ್ಲಿ ಏನು ಪ್ರಗತಿಪರ ರೈತರು ಏನಿದ್ದಾರೆ ಇವತ್ತು, ಅವರು ಕೇವಲ ಆ ಜಮೀನು ಏನೋ 1 ಎಕರೆ, 2 ಎಕರೆ, 3 ಎಕರೆ ಏನಿದೆ ಅದರ ಮೇಲೇ ಅವರು ಜೀವನ ಅವಲಂಬಿತರಾಗಿದ್ದಾರೆ ಇವತ್ತು. ಅದು ಬಹಳ ಫಲವತ್ತಾದ ಒಂದು ಭೂಮಿ ಆಗಿರ್ತೈತೆ ಮತ್ತು ಅನೇಕ ಜನ ಅವರ ಪೂರ್ವಿಕರ ಆಸ್ತಿಗಳು ಇವತ್ತು ನೂರಾರು ವರ್ಷಗಳಿಂದ ಅದನ್ನು ಕಾಪಾಡ್ಕೊಂಡು ಬಂದಿದ್ದಾರೆ. ಇವತ್ತು ಏಕಾಏಕಿ ಇವತ್ತು ಸರ್ಕಾರ ಈ ಭೂಮಿಗಳನ್ನ ಇವತ್ತು ಕೈಗಾರಿಕೆ ಇವರಿಗೆ ಕೊಡಬೇಕು ಅಂತ ಅಂದ್ಬಿಟ್ಟು ಏನು ಹೊರಟಿದೆ, ಇದು ದಲಿತ ಸಂಘಟನೆಗಳು ತೀವ್ರವಾಗಿ ಇದನ್ನ ಖಂಡಿಸ್ತೈತೆ. ಇವತ್ತು ಏನು ಅನ್ನ ಕೊಡುವಂತಹ ರೈತರು ಭೂಮಿನ ಇವತ್ತು ಬಲವಂತವಾಗಿ ಕಸಿಯುವಂತಹ ಪ್ರಯತ್ನ ಏನು ಮಾಡ್ತೈತೆ, ತಕ್ಷಣ ಇದು ಕೈ ಬಿಡಬೇಕು.
ಇದು ಬಡವರು ಮತ್ತು ರೈತರ ಒಂದು ಜೀವನದ ಪ್ರಶ್ನೆ ಇದು. ಇವತ್ತು ಸರ್ಕಾರ ಕೈಗಾರಿಕೆಗೆ ಭೂಮಿ ಕೊಡಬೇಕು ಅಂತಂದರೆ ಈ ಜಿಲ್ಲೆಯಲ್ಲಿ ಸಾಕಷ್ಟು ಬರಡು ಭೂಮಿ ಇದೆ. ಇವತ್ತು ಆ ಭೂಮಿನ ಇವತ್ತು ಕೈಗಾರಿಕಾ ಪ್ರದೇಶಕ್ಕೆ ಕೊಡೋದ್ರಲ್ಲಿ ಯಾವುದೇ ಒಂದು ತಕರಾರಿಲ್ಲ. ಆದರೆ ಇವತ್ತು ರೈತರು ನೀರಾವರಿ ಮಾಡ್ಕೊಂಡು ನೂರಾರು ವರ್ಷಗಳಿಂದ ಏನು ರೈತಾಪಿ ಕುಟುಂಬ ಇವತ್ತು ಬಡವರು ಅದರಿಂದ ಬದುಕ್ತಾ ಇದ್ದಾರೆ, ಅಂಥ ಭೂಮಿನ ಇವತ್ತು ಕೈಗಾರಿಕಾ ವಲಯಕ್ಕೆ ಕೊಡಬೇಕು ಅಂತ ಅಂದ್ಬಿಟ್ಟು ಸರ್ಕಾರ ಹುನ್ನಾರ ಮಾಡ್ತಾ ಐತೆ. ಇದು ತುಂಬ ವಿರೋಧ ಅಂತಂತಂದ್ಬಿಟ್ಟು ನಾವು ಹೇಳ್ತೀವಿ ಇದನ್ನು. ಇದು ಅಕ್ಷಮ್ಯ ಅಪರಾಧ ಇದು. ಸರ್ಕಾರ ಇವತ್ತು ಅನೇಕ ಹೋರಾಟಗಳು, ಇವತ್ತು ರೈತರ ಹೋರಾಟಗಳು ನೋಡ್ಬೋದು, ದಲಿತ ಸಂಘಟನೆಗಳ ಹೋರಾಟ ನೋಡ್ಬೋದು. ನಾವು ಅನೇಕ ಹೋರಾಟಗಳು ಮಾಡಿದ್ದೀವಿ. ಇವತ್ತು ಎಂಡ ಬೇಡ ಭೂಮಿ ಬೇಕು ಅಂತನೋ ಇವತ್ತು ಇತಿಹಾಸ ನೋಡಿದಾಗ ಅನೇಕ ನಮಗೆ ಭೂಮಿ ಕೊಡಬೇಕು ಅಂತ ಹೋರಾಟ ಮಾಡಿದ್ದೀವಿ. ಆದರೆ ಇವತ್ತು ಏಕಾಏಕಿ ರೈತರ ಭೂಮಿನ ಇವತ್ತು ಏನು ಕಬಳಿಸುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೆ, ಇದು ಅಕ್ಷರಾಂಶ ತಪ್ಪು ಅಂತ ಅಂದ್ಬಿಟ್ಟು ನಾವು ದಲಿತ ಸಂಘಟನೆಗಳ ಪರ ಇದರಲ್ಲಿ ನಾವು ತೀವ್ರವಾಗಿ ಖಂಡಿಸ್ತೀವಿ. ಇವತ್ತು ರೈತರು ಇವತ್ತು ಅನೇಕ ಇದರಲ್ಲಿ ಕೆಲವರು ಅವ್ರು ಹೇಳ್ತಾರೆ 850 860 ಜನ ಇವತ್ತು ಸರ್ಕಾರಕ್ಕೆ ಅಪೀಲ್ ಮಾಡಿದ್ದಾರೆ, ನಾವು ಭೂಮಿ ಮಾರಾಟ ಮಾಡ್ತಾ ಇದ್ದೀವಿ ಅಂತಂತ ಹೇಳ್ತಾ ಇದ್ದಾರೆ. ಅದು ನಿಜವಾಗ್ಲೂ ನೋಡಿದಾಗ ಅದು ಎಲ್ಲ ಫ್ರಾಡ್. ಅದು ಯಾರ್ಯಾರೋ ಒಬ್ಬೊಬ್ಬರು ಸುಮಾರು ಸೈನ್ಗಳು ಮಾಡಿ ಹೋಗಿ ಈಗ ಮಧ್ಯವರ್ತಿಗಳಾಗಿ ಅಲ್ಲಿ ಈ ಏನೋ ದುಡ್ಡು ಹೊಡಿಬೇಕು ಅಂತ ಅನ್ನೋ ಒಂದು ಇದರಲ್ಲಿ ಇವತ್ತು ಸರ್ಕಾರದ ಗಮನ ಸೆಳೆಯುವಂಥ ಪ್ರಯತ್ನ ಇವತ್ತು ಬ್ರೋಕರ್ಗಳು ಬೇರೆ ಇವರು ಮಾಡ್ತಾ ಇದ್ದಾರೆ. ಫಸ್ಟು ಇದು ಸರ್ಕಾರ ಅವಲೋಕನ ಮಾಡಬೇಕು. ನಿಜವಾದ ರೈತರು ಯಾರಿದ್ದಾರೆ, ಅದು ಇದು ಭೂಮಿ ಯಾರ್ದು ಇದು ಅಂತ ಫಸ್ಟ್ ಅವಲೋಕನ ಮಾಡಿ ಆ ಭೂಮಿಯ ಒಡೆತನ ಯಾರ ಯಾರ ಹೆಸರಲ್ಲಿದೆ ಅವ್ರನ್ನ ಫಸ್ಟು ಪರ್ಸ್ಯೂ ಮಾಡ್ಬೇಕಾತೈತೆ. ನೀವು ಮಾರಾಟ ಮಾಡ್ತಿರೋ ಮಾಡೋದಿಲ್ವೋ ಅಂತ ಅಂದ್ಬಿಟ್ಟು ಕೇಳಬೇಕಾತೈತೆ. ಕೇಳಿ ಇವತ್ತು ಎಲ್ಲ ರೈತರು ನಾವು ಮಾರಾಟ ಮಾಡ್ತೀವಿ ಅಂದರೆ ತಗೊಳ್ಳಿ, ಯಾರ್ದು ಏನು ತಕರಾರೇನಿಲ್ಲ. ಆದರೆ ಇವತ್ತು ನಾವು ಇವತ್ತು ಹೋಗಿ ಅದನ್ನು ಪರಿಶೀಲನೆ ಮಾಡಿದಾಗ ಸುಮಾರು 100ಕ್ಕೆ 90 ಜನ ರೈತರು ಇವತ್ತು ಭೂಮಿ ಕೊಡಲಿಕ್ಕೆ ಒಪ್ತಾ ಇಲ್ಲ ಇವತ್ತು. ಇದು ಸರ್ಕಾರ ಗಮನಿಸಬೇಕಿದು. ಅದರಿಂದ ಮತ್ತೊಂದು ಸಾರಿ ಇದನ್ನು ರಿವ್ಯೂ ಮಾಡಬೇಕು ಸರ್ಕಾರ. ನಾನು ಇವತ್ತು ಉಸ್ತುವಾರಿ ಮಂತ್ರಿಗಳಲ್ಲಿ ಮತ್ತು ಈ ಕ್ಷೇತ್ರದ ಶಾಸಕರಲ್ಲಿ ನಾನು ಮನವಿ ಮಾಡ್ತೀನಿ, ದಲಿತ ಸಂಘಟನೆಗಳ ಪರವಾಗಿ ತಾವು ಮತ್ತೊಂದು ಸಾರಿ ಇದನ್ನು ರಿವ್ಯೂ ಮಾಡಬೇಕು. ರೈತರಿಗೆ ಏನು ಭೂಮಿ ಉಳಿಸುವಂತಹ ಪ್ರಯತ್ನ ತಾವು ಮಾಡಬೇಕು. ಅದರಿಂದ 5 ಕೋಟಿ 10 ಕೋಟಿ ದುಡ್ಡು ಬಂದ್ರೂ ದುಡ್ಡು ಇರೋದಿಲ್ಲ. ನಾಳೆ ಬರುವಂತಹ ಜನ್ರೇಷನ್ನು ಇವತ್ತು ಅನೇಕ ಜನ ವಿದ್ಯಾವಂತರು ಇವತ್ತು ಗ್ರಾಜ್ಯುಯೇಟ್ಗಳಿದ್ದಾರೆ ಹಳ್ಳಿಗಾಡು ಪ್ರದೇಶಗಳಲ್ಲಿ. ಸರ್ಕಾರ ಒಂದು ಕೆಲಸ ಕೊಡಲಿಕ್ಕೆ ಆಗ್ತಾ ಇಲ್ಲ ಇವತ್ತು. ಇವತ್ತು ಓದಿ ಬಂದು ಇರೋ ಚಿಕ್ಕ ಇದರಲ್ಲಿ ಭೂಮಿಯಲ್ಲಿ ಇವತ್ತು ಇದನ್ನ ರೈತರ ಒಂದು ಇದರಲ್ಲಿ ಬೆಳೆ ಬೆಳೆದು ಜೀವನ ಮಾಡುವಂತಹ ಒಂದು ಅವಲಂಬಿತರಾಗಿದ್ದಾರೆ. ಇವತ್ತು ಆ ಭೂಮಿನೂ ಕಿತ್ಕೊಂಡ್ರೆ ಅವರು ನಾಳೆ ತುಂಬ ತೊಂದರೆ ಸಿಗ್ತಾರೆ ಮತ್ತು ನಾಳೆ ಬರುವಂಥ ಜನ್ರೇಷನ್ನು ತುಂಬ ತೊಂದರೆಗೆ ಸಿಗ್ತಾರೆ. ಅದರಿಂದ ಇವತ್ತು ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇಷ್ಟು ದಿನ ರೈತರು ಏನೋ ಹೋರಾಟ ಮಾಡಿದ್ರು, ಅವರ ಪರವಾಗಿ ನಾವು ಮುಂದಿನ ದಿನಗಳಲ್ಲಿ ಈ ತಾಲೂಕಿನ ದಲಿತ ಸಂಘಟನೆಗಳು ಇವತ್ತು ಏನಿದಾವೆ ಸಂಪೂರ್ಣವಾಗಿ ರೈತರ ಪರವಾಗಿ ನಾವು ನಿಂತು ಇವತ್ತು ಹೋರಾಟಕ್ಕೆ ನಾವು ಸಜ್ಜಾಗ್ತೀವಿ, ಅವರ ಜೊತೆಯಲ್ಲಿ ಇರ್ತೀವಿ. ಅದರಿಂದ ತಕ್ಷಣ ಇದನ್ನ ಕೈ ಬಿಟ್ಟು ಬೇರೆ ಥರ ಯೋಚನೆ ಮಾಡಬೇಕು ಅಂತಂದ್ಬಿಟ್ಟು ಇವತ್ತು ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ.
ಅಲ್ಲಿ ಏನು ಕಾರ್ಯನಿರ್ವಹಿಸಿರ್ತಕ್ಕಂಥ ಅನೇಕ ಸರ್ಕಾರಗಳು, ಈಗ ಇಂದಿರಾ ಗಾಂಧಿಯವರು ಭೂಮಿ ಇಲ್ಲದೆ ಇರೋರಿಗೆ, ಭೂರಹಿತರಿಗೆ ಭೂಮಿ ಹಕ್ಕನ್ನು ಕೊಡಬೇಕು, ಭೂಮಿ ಕೊಡಬೇಕಂತ ಹೇಳ್ಬಿಟ್ಟು ಉಳುವವನೇ ಭೂಮಿಯ ಒಡೆಯ ಅಂತಕ್ಕಂಥ ಕಾಯ್ದೆಯನ್ನು ತಗೊಂಡ್ಬಂದ್ರು. ಅದ್ರ ಮುಂದುವರೆದ ಭಾಗವಾಗಿ ಬಡವರ ಜಮೀನನ್ನು ಏನು ಕಡಿಮೆ ಬೆಲೆಗೆ 100 200, ಆ ಕಾಲಕ್ಕೆ 100 200 ಅಥವಾ 1000 ಲೆಕ್ಕದಲ್ಲಿ ಕೊಂಡ್ಕೊಂಡ್ಬಿಡ್ತಾರೆ ಯಾರಾದರೂ ಶ್ರೀಮಂತರು ಅಂತ ಹೇಳ್ಬಿಟ್ಟು 1978ರಲ್ಲಿ PTCL ಕಾಯ್ದೆಯನ್ನು ತಗೊಂಡ್ಬಂದರು. ಯಾವುದೇ ಕಾರಣಕ್ಕೂ ಒಂದು ಕಂಡೀಷನ್ ಇಟ್ಟರು, 15 ವರ್ಷ 25 ವರ್ಷ ಪರಭಾರೆ ಅವಧಿ ಮುಗಿಯೋವರೆಗೂ ಸರ್ಕಾರದ ಅನುಮತಿ ಇಲ್ಲದೆ ಈ ಜಮೀನನ್ನು ಮಾರಾಟ ಮಾಡಬಾರ್ದು ಅಂತ ಹೇಳ್ಬಿಟ್ಟು ದಲಿತರು ಭೂಮಿಯನ್ನು ಹೊಂದಬೇಕು, ದಲಿತರು ಕೂಡ ಈ ದೇಶದಲ್ಲಿ ಭೂ ಒಡೆಯರಾಗಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಈ ಕಾಯ್ದೆಗಳನ್ನು ಜಾರಿ ತಂದಿರ್ತಕ್ಕಂಥದ್ದು. ಈಗ ಅದೂ ಮುಂದುವರೆದ ಭಾಗವಾಗಿ ಅಲ್ಲಿ ದಲಿತರ ಜಮೀನು ಅಂತ ಹೇಳ್ತಾ ಇದ್ದೀರಲ್ವಾ, 10% ಇಲ್ಲ. ಇಡೀ 2800 ಎಕರೆ ಏನಿದೆ ಅದರಲ್ಲಿ 10% ಅಂದರೆ 280 ಎಕರೆ ದಲಿತರದಿಲ್ಲ. ದಲಿತರದ್ದು ಸೇರ್ಬೇಕಾಗಿರ್ತಕ್ಕಂಥ ಜಮೀನು 280 ಎಕರೆ ಕೂಡ ಇಲ್ಲ. ಈಗ ನಮ್ಮ ಸಹೋದರರು ಯಾವ ಲೆಕ್ಕಾಚಾರದಲ್ಲಿ ದಲಿತರ ಜಮೀನು ದಲಿತರಿಗೆ ಬೆಲೆ ಕೊಡಿಸ್ಬೇಕಂತ ಹೊರಟಿದ್ದಾರ? ಆಮೇಲೆ ಯಾವುದೇ ಒಂದು ಸ್ಥಿರಾಸ್ತಿಯನ್ನು ಹೊಂದಿರತಕ್ಕಂಥವ್ರು ಯಾವತ್ತೂ ಶ್ರೀಮಂತರೇ. ಸ್ಥಿರಾಸ್ತಿ ಈಗ ನಮ್ಮದು ಅಲ್ಲೊಂದು ಭೂಮಿ ಇದ್ರೆ ಪಕ್ಕದ ಜಮೀನವನು 1 ಲಕ್ಷ, ನಾವು ಮದುವೆನೋ ಇನ್ನೊಂದು ಶುಭ ಕಾರ್ಯಕ್ರಮ ಯಾವುದೋ ಒಂದು ಬಂದರೆ ನಮ್ಮ ಅಂಬೇಗೌಡಣ್ಣ ಕೃಷ್ಣಣ್ಣ ಅಂತ ಅವ್ರು ಹೋಗಿ ಅಣ್ಣ 1 ಲಕ್ಷ ದುಡ್ಡು ಕೊಡೋಣ ಅಂದರೆ, ಏ ಜಮೀನಿದೆ ನಮ್ಮ ಹುಡುಗ ಏನೋ ಮಾಡಿಕೊಡ್ತಾನೆ ಬಿಡು ಅಂತ ಜೇಬಲ್ಲಿ ತೆಗೆದು ಕೊಡ್ತಾರೆ. ನೀನು ಮನೆಯಲ್ಲಿ 10 ಕೋಟಿ ಇಟ್ಕೊಂಡಿರೋ ಜಮೀನು ಇನ್ನೊಂದು ಆಸ್ತಿ ಅಂತಸ್ತಿಲ್ಲ ಅಂತ ಹೇಳ್ಬಿಟ್ಟು ಒಳ್ಳೆ BMW ಕಾರಲ್ಲಿ ಓಡಾಡ್ಬಿಟ್ಟು ಕೃಷ್ಣಣ್ಣ ಹತ್ರ ಹೋಗೋ, ಏ ಇವ್ನ ಯಾರೋ ಗುಜರಿ ಶೋಕಿ ಮಾಡ್ಕೊಂಡು ಓಡಾಡ್ತಾವನೆ, ಇವ್ನು ದುಡ್ಡು ಎಲ್ಲಿಂದ ಕೊಡ್ತಾನೆ, ದುಡ್ಡು ಬಿಚ್ಚಲ್ಲ. ಹಂಗಾಗಿ ಪ್ರತಿಯೊಬ್ಬರು ಕೂಡ ಸ್ಥಿರಾಸ್ತಿಯನ್ನ ಹೊಂದಬೇಕು. ಎಲ್ಲರೂ ಕೂಡ ಅಲ್ಲಿರ್ತಕ್ಕಂಥ ಫಲವತ್ತಾದ ಭೂಮಿ, ವಿಶೇಷವಾಗಿ ಫಲವತ್ತಾದ ಭೂಮಿ ಎಲ್ರಿಗೂ ಹಂಗೆ ಉಳಿಸ್ಕೊಬೇಕಂತಕ್ಕಂಥದ್ದು ನಮ್ಮ ಉದ್ದೇಶ. ಬಂಧುಗಳು ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ರು, ನಮ್ಮ ಮನಸ್ಸಲ್ಲೂ ಕೂಡ ಇದಿತ್ತು, ಇಲ್ಲಿ ರೈತರು ಹೋರಾಟ ಮಾಡ್ತಾ ಇದ್ದಾರೆ, ಇದಕ್ಕೆ ನಾವೆಲ್ಲರೂ ಕೂಡ ಬೆಂಬಲವಾಗಿ ನಿಂತ್ಕೊಬೇಕು, ಯಾವುದೇ ಕಾರಣಕ್ಕೂ ಇಲ್ಲಿ ಕೈಗಾರಿಕೆಗಳು ಸ್ಥಾಪನೆ ಆಗೋದಕ್ಕೆ ಬಿಡಬಾರ್ದು ಅಂತ ನಾವು ನಮ್ಮ ಎಲ್ಲರ ಮನಸ್ಸುಗಳಲ್ಲೂ ಇತ್ತು.
ಆದರೆ ಈ ಸಾಕಷ್ಟು ಬಾರಿ ರೈತರು ಕೂಡ ನಮ್ಮೊಂದಿಗೆ ಚರ್ಚೆ ಮಾಡಿ ನೀವು ಬನ್ನಿ ನೀವು ಬನ್ನಿ ಅಂತ ಕರೆದಿದ್ದು ಉಂಟು. ನಾವು ನಮ್ಮ ಕೆಲವು ವೈಯಕ್ತಿಕ ಸಮಸ್ಯೆಗಳು ಅವೆಲ್ಲ ಇದ್ದಿದ್ದರಿಂದ ನಾವು ಅದರಲ್ಲಿ ಹೋರಾಟದಲ್ಲಿ ಭಾಗವಹಿಸ್ಲಿಕ್ಕೆ ಆಗಲಿಲ್ಲ. ಇತ್ತೀಚೆಗೆ ಏನಾಯಿತು, ಇದು ತೀವ್ರ ಸ್ವರೂಪವನ್ನು ಪಡ್ಕೊಳ್ತು. ಯಾವ ಥರ ಅಂತಂದರೆ, ನಮ್ಮ ಈ ರೈತ ಬಂಧುಗಳು ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಭಾಷಣ ಮಾಡುವಾಗ ಇವ್ರ ನೋವನ್ನು ವ್ಯಕ್ತಪಡ್ತಾರೆ. ಏನಂತ, ಯಾರೋ ಬ್ರೋಕರ್ಗಳು ಅಂತ ಹೇಳಿರ್ತಕ್ಕಂಥದ್ದು, ಬ್ರೋಕರ್ಗಳು ಬಂದು ನಮ್ಮ ಜೀವನವನ್ನು ಹಾಳು ಮಾಡ್ತಾ ಇದ್ದಾರೆ ಅಂತ ಅವ್ರ ನೋವನ್ನು ಹೇಳ್ಕೊಂಡಾಗ ಪಾಪ ನಮ್ಮ ಸಹೋದರರು ಅದನ್ನು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಪೊಲೀಸ್ ಸ್ಟೇಷನ್ ಮೆಟ್ಲತ್ತಿದ್ರು, ಕಂಪ್ಲೇಂಟ್ವರೆಗೂ ಹೋಗಿದ್ರು. ಆವಾಗ ನಾವು ಇದು ತೀವ್ರ ಸ್ವರೂಪವನ್ನು ಪಡ್ಕೊಳ್ತಾ ಇದೆ, ಯಾಕೆ ಇವರಿಬ್ಬರನ್ನು ಜೊತೆಯಲ್ಲಿ ಕರ್ಕೊಂಡು ಹೋಗ್ಬಾರ್ದು, ಇದು ಒಂದು ಒಳ್ಳೆ ಹೋರಾಟ, ಕೆಲವರನ್ನು ದಿಕ್ತಪ್ಪಿಸಿರ್ತಕ್ಕಂಥವ್ರನ್ನ ಇವ್ರನ್ನೂ ಜೊತೆಯಲ್ಲಿ ಕರ್ಕೊಂಡು ಇದನ್ನು ಭೂಮಿಯನ್ನು ಉಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತ ನಾವು ನಿನ್ನೆ 2-3 ದಿನಗಳಿಂದ ಎಲ್ಲರೂ ಮಾತನಾಡಿಕೊಂಡು ಇವತ್ತು ಸಾಂಕೇತಿಕವಾಗಿ ಒಂದು ನೈತಿಕ ಬೆಂಬಲ ಸೂಚಿಸೋಣ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಈ ಪತ್ರಿಕಾಗೋಷ್ಠಿನ ಕರೆದಿರ್ತಕ್ಕಂಥದ್ದು. ಇವತ್ತಿನಿಂದ ಈಚೆಗೆ ರೈತ ಬಂಧುಗಳು ಏನು ಹೋರಾಟ ತಗೊಳ್ತಾರೋ ನಾವು ಅವರೊಂದಿಗೆ ಹೋರಾಟದ ರೂಪುರೇಷೆಗಳನ್ನು ಸಿದ್ಧಪಡಿಸಿ ಯಾವುದೇ ರೀತಿಯ ಹೋರಾಟಕ್ಕೆ ನಾವು ಸಜ್ಜಾಗಿದ್ದೀವಿ.